Welcome to Padma Nandagokula vlogs. ನಾನು ನಿಮ್ಮ ಪದ್ಮ. ಇದು ಬೆಳಗ್ಗೆ 7:30. ಸೂರ್ಯ ಈಗ ತಾನೇ ಮೆಲ್ಲ ಮೇಲೆ ಬರ್ತಿದ್ದಾನೆ. ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ಸ್ ಕೊಟ್ಟಿದ್ದೀರ ಎಲ್ಲರಿಗೂ ತುಂಬ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ವೀಡಿಯೋಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ಬಿಟ್ಟು ವೀಡಿಯೋ ನೋಡಿ, ನನಗೂ ಗೊತ್ತಾಗುತ್ತೆ ಯಾರೆಲ್ಲ ನನ್ನ ವೀಡಿಯೋ ಇಷ್ಟಪಡ್ತಿದ್ದೀರಾ ಅಂತ. ಈಗ ನೆನ್ನೆ ರಾಗಿ ಎಲ್ಲ ಕುಯ್ದ್ಬಿಟ್ಟು ಸುರಿದಿದ್ವಲ್ಲ, ಹೊಲತಕ್ಕೆ ಹೋಗ್ಬಿಟ್ಟು ನಾನು ನನ್ನ ತಮ್ಮ ಅದನ್ನೆಲ್ಲ ಹರಡ್ತಾ ಇದ್ದೀವಿ. ಬಿಸಿಲು ಚೆನ್ನಾಗಿರೋದ್ರಿಂದ ಚೆನ್ನಾಗಿ ಒಣಗಲಿ ಅಂತ. ಇವು ನನ್ನ ತಮ್ಮ ಈ ಥರ ಕ್ಲೀನಾಗಿ ಹರಡಿದ್ಬಿಟ್ಟು ಕಾಲಾಡಬೇಕು. ಆವಾಗ ಬಿಸಿಲು ರಾಗಿ ಚೆನ್ನಾಗಿ ಒಣಗುತ್ತೆ. ಅವ್ನು ನಂಗೆ ತುಂಬ ಸಪೋರ್ಟಿವ್ ಆಗಿದ್ದಾನೆ, ಎಲ್ಲ ಕೆಲಸದಲ್ಲೂ ಅವ್ನು ಸಪೋರ್ಟಿವ್ ಆಗಿರ್ತಾನೆ. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಒಣಗಾಕಿ ತೆಳ್ಳಗೆ ಕಾಲಲ್ಲಿ ಕಾಲಾಡೋದು ಅನ್ಬೇಕು. ಈ ಥರ ಆಡಿದ್ರೇ ರಾಗಿ ಕ್ಲೀನಾಗಿ ಬಿಸಿಲಿಗೆ ಒಣಗೋದು. ಏಕೆಂದರೆ ತುಂಬ ಜಾಸ್ತಿ ಇರುತ್ತಲ್ಲ, ಕೈಯಲ್ಲೆಲ್ಲ ಅದನ್ನ ಮಾಡೋಕ್ಕಾಗಲ್ಲ, ಅದರಿಂದ ಕಾಲಲ್ಲಿ ಕಾಲಾಡಬೇಕು. ಇದಿದೆಯಲ್ಲ, ಇದು ಇವತ್ತು ಕುಯ್ದಿರೋದು. ಇದು ತುಂಬ ಹಸಿಯಾಗಿದೆ, ಅದಕ್ಕೆ ಇದನ್ನ ಸಪ್ರೇಟಾಗಿ ಹಾಕ್ತಾಯಿದ್ದೀವಿ. ಇದು ಟ್ಯಾಕ್ಟರಲ್ಲಿ ಸುಲಿಸ್ಕೊಬಂದಿದ್ದ ಬೆಳಗ್ಗೆ, ಹಂಗೆ ಬಿಟ್ಟಿದ್ದ. ಈಗ ಬಿಸಿಲು ಜೋರಾಗಲಿ ಅಂತ.
ಸಾಕು ಸಾಕು ಸಾಕು.
ಈ ಕೆಳಗಡೆ ಸುರಿದಿದ್ದನ್ನ ತೆಳ್ಳಗೆ ಹರಡಬೇಕು.
ಸಾಕು.
ಮೊದಲಿರೋ ರಾಗಿ ಆಲ್ರೆಡಿ ಅದು ಒಣಗಿದೆ, ಅದೇನು ತುಂಬ ಒಣಗಿಸೋ ಅವಶ್ಯಕತೆ ಇಲ್ಲ. ಬಟ್ ಇದನ್ನ ತುಂಬಾ ಒಣಗಿಸ್ಬೇಕು. 1 ವೀಕ್ ಆದರೂ ಇದು ಒಣಗಬೇಕು ಚೆನ್ನಾಗಿ. ಫುಲ್ ಹಸಿ ಇದೆ ಇದು.
ಕಾಣಿಸ್ತಿದೆ ಅಂತೀನಿ, ಇನ್ನೂ ಸ್ವಲ್ಪ ಅದು ಗ್ರೀನಿಶ್ ಆಗಿ ಕಾಣಿಸ್ತಿದೆ. ಚೆನ್ನಾಗಿ ಡ್ರೈ ಆಗಬೇಕು, ಇಲ್ಲಾಂದರೆ ರಾಗಿ ಫುಲ್ ಬ್ಲ್ಯಾಕಿಗೆ ಟರ್ನ್ ಆಗಿಬಿಡುತ್ತೆ ಹಸಿ ಇರೋದು ಏನಾರ ಕಟ್ಟಾಕಿದ್ರೆ.
ಮೇಲವೇ ಅಲ್ಲಾಡ್ಸುವ ಮೇಲೆ.
ಈಗ ಇದನ್ನು ಹರಟ್ಬಿಟ್ಟು ಮನೆ ಕಡೆಗೆ ಹೋಗಬೇಕು.
ಬಂದ. ಡೋರ್ ಮ್ಯಾಕ್ ಹಾಕ್ಬೇಕಾ?
ಈಗ ಬಂದೆ ಮನೆ ಹತ್ರ, ಮುದ್ದೆಗಿಟ್ಟಿದ್ದೀನಿ. ಇವತ್ತು ಮಧ್ಯಾಹ್ನದ ಅಡುಗೆ ಬಂದು ರಾಗಿ ಮುದ್ದೆ, ಹಸಿ ಅವರೆಕಾಳು ಮತ್ತು ನೆಲ್ಲವರೆಕಾಯಿ ಹಾಕಿ ಬಸ್ಸಾರು, ಅದ್ರ ಪಲ್ಯ ಮತ್ತು ಅನ್ನ. ಇದು ಇವತ್ತಿನ ಮಧ್ಯಾಹ್ನದ ಊಟ ಆಗಿರುತ್ತೆ. ಈಗ ಬೇಗ ಬೇಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಿಮಗೂ ಕೂಡ ರೆಸಿಪಿ ಶೇರ್ ಮಾಡ್ತೀನಿ, ನೋಡ್ಕೊಳ್ಳಿ. ಈಗ ಮುದ್ದೆ ಕೂಡ ಹಾಕಿದ್ದೀನಿ, ಮುದ್ದೆ ಕುದೀತಾ ಇದೆ. ಮುದ್ದೆ ಈ ಥರ ಕುದ್ದೆ ಹಾಕ್ದಂಗೆ ಚೆನ್ನಾಗಿ ಬೇಯಬೇಕು. ಅದು ಬೇಯ್ದಲೇ ಏನಾರ ನಾವು ತಿರುವಿಬಿಟ್ರೆ ಅದು ಬೆಂದಲೇ ಇದ್ದಾಗ ಕೈಗೆಲ್ಲ ಅಂಟುತ್ತೆ, ಆಮೇಲೆ ತಿನ್ನೋಕ್ಕೂ ಕೂಡ ಆಗಲ್ಲ. ಈ ಥರ ಚೆನ್ನಾಗಿ ಹಿಟ್ಟಿನ ಅಂತೀವಿ ಆ ನೀರನ್ನ, ಅದರಲ್ಲಿ ಬೇಯಬೇಕದು. ಇವಾಗ ಕ್ಲೀನಾಗಿ ತಿರುವಿ ಒಂದು ಪ್ಲೇಟ್ ಮುಚ್ಚಿಕ್ಕಿದ್ದೀನಿ. ಅದು ಇನ್ನೊಂದು ಸರಿ ಬೇಯಬೇಕು ಕ್ಲೀನಾಗಿ. ಹಾಗೆ ಪಕ್ಕದಲ್ಲಿ ರೈಸಿಗೆ ಕೂಡ ಇಕ್ಕೋತಾ ಇದ್ದೀನಿ, ಅನ್ನ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಆಗುವಷ್ಟು ಮುದ್ದೆ ಅನ್ನ ಮಾಡ್ಕೋತೀನಿ. ತಿರ್ಗಾ ರಾತ್ರಿ ಬಿಸಿ ಬಿಸಿ ಮಾಡ್ಕೋತೀನಿ. ಮಕ್ಕಳೆಲ್ಲ ಸ್ಕೂಲಿಂದ ಬರ್ತಾರಲ್ಲ, ನಾವು ಅನ್ನಕ್ಕೆ ಉಪ್ಪು ಹಾಕ್ತಾನೆ ಅನ್ನ ಮಾಡಲ್ಲ, ಅನ್ನಕ್ಕೆ ಉಪ್ಪು ಹಾಕೇ ಹಾಕ್ತೀವಿ. ಈಗ ಮುದ್ದೆ ಕಟ್ಕೋಬೇಕು. ರೈಸ್ ಆಗೋಷ್ಟ್ರಲ್ಲಿ ಮುದ್ದೆ ಕಟ್ಕೊಂಡು ಸಾಂಬಾರಿಗೆಲ್ಲ ಜೋಡಿಸ್ಕೋತೀನಿ. ಬನ್ನಿ ತೋರಿಸ್ತೀನಿ ಹಸಿ ಅವರೆಕಾಳು ಬಸ್ಸಾರಿಗೆ ಏನೇನು ಹಾಕಬೇಕು ಅಂತ. ಇದು ಹಸಿ ಅವರೆಕಾಳು ಮತ್ತು ನೆಲ್ಲವರೆಕಾಯಿ ಎರಡನ್ನೂ ಬಿಡಿಸಿ ಕ್ಲೀನಾಗಿ ತೊಳೆದು ಕುಕ್ಕರ್ಗೆ ಹಾಕಿ ನೀರು ಹಾಕಿ ಅದಕ್ಕೆ ಬೇಕಾಗಿರೋಷ್ಟು ಉಪ್ಪು, ಒಂದೇ ಒಂದು ಈರುಳ್ಳಿ, ಟೊಮೆಟೊ ಹಾಕಿ ಒಂದೇ ಒಂದು ವಿಶಿಲ್ ಹೊಡ್ಸ್ಕೊಂಡಿದ್ದೀನಿ. ಈಗ ತಿರುವಿಟ್ಟಿದ್ನಲ್ಲ ಮುದ್ದೆ, ಅದನ್ನ ಕಟ್ಟಿದ್ದೀನಿ. 3 ಮುದ್ದೆ ಆಗಿದ್ದಾವೆ. ಹಾಗೆ ಒಂದು ಪುಟಾಣಿ ಮುದ್ದೆ ಕೂಡ ಆಗಿದೆ. ಸಾಕಿದು ಮಧ್ಯಾಹ್ನಕ್ಕೆ ನಮಗೆ.
ಈಗ ಬಸ್ಸಾರಿಗೆ ಏನೇನು ಜೋಡಿಸ್ಕೊಂಡಿದ್ದೀನಿ ಅಂತ: ಬೆಳ್ಳುಳ್ಳಿ, ಹುರಿದಿರೋ ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಕಾಯಷ್ಟು ಹುಣಸೆಹಣ್ಣು, ಒಂದು ಬೇಯಿಸಿರೋ ಈರುಳ್ಳಿ, ಬೇಯಿಸಿರೋ ಟೊಮೊಟೊ, ಒಂದೆರಡು ಸ್ಪೂನ್ ಹುರಿದಿರೋ ಜೀರಿಗೆ, ಒಂದು ಅರ್ಧ ಸ್ಪೂನ್ ಹುರಿದಿರೋ ಮೆಂತ್ಯ, ಹಾಗೆ ಬೇಯಿಸಿರೋ ಅವರೆಕಾಳು, ನೆಲ್ಲವರೆಕಾಯಿ, ಟೊಮೆಟೊ ಈರುಳ್ಳಿ ಅದ್ರ ಜೊತೆನೇ ಹಾಕಿ ಕೂಗಿಸ್ಕೊಳ್ಳಿ ಒಂದು ವಿಷಿಲು, ಉಪ್ಪು ಹಾಕ್ಕೊಂಡು. ಈಗ ಫಸ್ಟ್ ಮಸಾಲ ಐಟಮ್ಸ್ ಎಲ್ಲ ಹಾಕ್ಕೊಂಡು, ಈಗ ಮಸಾಲ ಐಟಮ್ ಮಾತ್ರ ರುಬ್ಕೋಬೇಕು. ಸಪ್ಪನೆಸ್ರು ಹಾಕ್ಕೊಂಡು. ಸಪ್ಪನೆಸ್ರು ಅಂದರೆ ಬೇಯಿಸಿರ್ತೀವಲ್ಲ ಕಾಳುಗಳ್ನ, ಅದ್ರ ನೀರು ಉಪ್ಪಾಗಿ ಬೇಯಿಸಿರೋ ನೀರಕ್ಕೆ ಸಪ್ಪನೆಸ್ರು ಅಂತೀವಿ. ಈಗ ಬೇಯಿಸಿರೋ ಕಾಳು ನೆಲ್ಲವರೆಕಾಯಿ ಹಾಕ್ಕೊಂಡು ರುಬ್ಕೋಬೇಕು. ಬಸ್ಸಾರಿಗೇನು ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗಬಾರ್ದು, ಸ್ವಲ್ಪ ತರಕಾರಿ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ನಾನು ತೋರಿಸ್ತೀನಿ ಈಗ. ಇಷ್ಟಿದ್ರೆ ಸಾಕು. ಈಗ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಸಿಡಿಯೋಕ್ಕೆ ಮಡಗಿದ್ದೀನಿ. ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೋಬೋದು ಒಗ್ಗರಣೆಗೆ, ನಾನು ಹಾಕಿಲ್ಲ. ಈಗ ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ರುಬ್ಬಿಕೊಂಡಿರ್ತೀವಲ್ಲ ಮಸಾಲ, ಅಂದರೆ ಬಸ್ಸಾರಿನ ಖಾರ ಅಂತೀವಿ, ಅದನ್ನ ಹಾಕೋಬೇಕು. ನಮ್ಮ ಮನೆಗಳು ಒಗ್ಗರಣೆಗೆ ಬಸ್ಸಾರಿಗೆ ತುಪ್ಪ ಹಾಕ್ತೀವಿ, ಅದು ನಿಮ್ಮ ಇಷ್ಟ. ತುಪ್ಪ ಹಾಕ್ಕೋತೀರ, ಎಣ್ಣೆ ಹಾಕ್ಕೋತೀರ, ಅದು ನಿಮಗೆ ಸೇರಿದ್ದು. ಈಗ ಸಪ್ಪನೆ ಹೆಸ್ರು ಇರುತ್ತಲ್ಲ, ಸೊಪ್ಪು ಅಂದರೆ ಕಾಳು ಬೇಯಿಸಿರೋ ನೀರು, ಅದನ್ನ ಹಾಕ್ಕೊಂಡು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು, ಎಷ್ಟು ಗಟ್ಟಿಗೆ ಬೇಕು ನೋಡ್ಕೊಂಡು ಮಾಡ್ಕೊಳ್ಳಿ. ನಮ್ಮನೇಲಿ ಸ್ವಲ್ಪ ಈ ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ, ಮೀಡಿಯಮಾಗಿ ತಿಂತ ನಾನು ಮೀಡಿಯಮಾಗಿ ಮಾಡಿದ್ದೀನಿ. ಕೆಲವ್ರ ಮನೇಲಿ ಬಸ್ಸಾರು ಅಂದರೆ ತೆಳ್ಳಗೆ ಮಾಡ್ತಾರೆ, ಅದು ಅಷ್ಟೇ ಅವ್ರವ್ರ ರುಚಿ ಅನುಗುಣವಾಗಿ. ಇವಾಗ ಅಷ್ಟೇ ಬಸ್ಸಾರು ಆಯಿತು. ಆಮೇಲೆ ಇನ್ನೊಂದು ಏನಂದರೆ ಬಸ್ಸಾರು ಕುದಿಸ್ಬಾರ್ದು. ಅದು ಸುಮ್ಮನೆ ಸ್ವಲ್ಪ ಅಂದರೆ ಕುದಿಯೋಕ್ಕೆ ಬರುತ್ತೆ ಅಂತಿದ್ದಂಗೆ ಗ್ಯಾಸ್ ಆಫ್ ಮಾಡಬೇಕು. ಅವಾಗ ಬಸ್ಸಾರು ತುಂಬ ಟೇಸ್ಟ್ ಇರುತ್ತೆ. ಇದು ಪಕ್ಕ ಹಳ್ಳಿ ಸ್ಟೈಲ್ ಬಸ್ಸಾರು. ಈಗ ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಅದಕ್ಕೆ ಈರುಳ್ಳಿ, ಆಮೇಲೆ ಒಣಮೆಣ್ಸಿನ್ಕಾಯಿ. ನಮ್ಮನೇಲಿ ಆದಷ್ಟು ಒಣಮೆಣ್ಸಿನ್ಕಾಯಿನೇ ಬಳಸ್ತೀವಿ, ಹಸಿಮೆಣ್ಸಿನ್ಕಾಯಿ ಕಮ್ಮಿನೇ ತೀರಾ. ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿದು ಹಸಿ ಸ್ಮೆಲ್ ಚೆನ್ನಾಗಿ ಹೋಗೋವರೆಗೂ ಫ್ರೈ ಮಾಡಬೇಕು. ಆ ಟೈಮ್ ತೊಗೊಳುತ್ತೆ ಸ್ವಲ್ಪ, ಈರುಳ್ಳಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು.
ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಬಳಸ್ತೀವಿ. ನನಗಂತೂ ಕಾಯಿಲ್ಲ ಅಂದರೆ ಅಡುಗೆನೇ ಆಗಲ್ವೇನೋ ಅನ್ನೋಷ್ಟು ಟೆನ್ಷನ್ ಆಗಿಬಿಡುತ್ತೆ. ನಾನು ಕಾಯಿ ತುಂಬ ಬಳಸ್ತೀನಿ. ತೆಂಗಿನಕಾಯಿನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗೋ ಥರ ಫ್ರೈ ಮಾಡಬೇಕು. ಅದೇನು ಅಂದರೆ ತೆಂಗಿನಕಾಯಿ ಹಾಕಿದ್ಮೇಲೆ ಗ್ಯಾಸು ಸ್ಲಿಮ್ಮಲ್ಲಿ ಇಡಬೇಕು, ಇಲ್ಲ ಅಂದರೆ ತೆಂಗಿನಕಾಯಿ ಎಲ್ಲ ಸೀದೋದಂಗೆ ಆಗುತ್ತೆ, ಅದು ಘಮ ಬರಲ್ಲ. ನಾನು ಅದಕ್ಕೆ ಗ್ಯಾಸ್ ಸಣ್ಣ ಮಾಡಿಬಿಟ್ಟು ನಿಧಾನಕ್ಕೆ ಹುರಿತಾ ಇದ್ದೀನಿ. ಟೈಮ್ ತೊಗೊಳುತ್ತೆ ಸ್ವಲ್ಪ, ಅದೇ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಒಂದು ಸರಿ ಮಾಡಿ ನೋಡಿ. ಹಾಗೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ ಕಾಯಿಗೂ ಮತ್ತು ಈರುಳ್ಳಿಗೂ. ಜಾಸ್ತಿ ಬೇಡ, ಒಂದೇ ಒಂದು ಚಿಟಿಕೆ ಅಷ್ಟೇ. ಏಕೆಂದರೆ ಆಲ್ರೆಡಿ ನಾವು ಕಾಳು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೀವಿ, ಕಾಳಲ್ಲಿ ಉಪ್ಪಿದ್ದೇ ಇರುತ್ತೆ. ಸುಮ್ಮನೆ ಈರುಳ್ಳಿಗೂ ಕಾಯಿ ತುರಿಗೂ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೇ ನಾವು ಖಾರ ರುಬ್ಬಿದ್ವಲ್ಲ ಬಸ್ಸಾರಿನ ಖಾರ, ಒಂದೆರಡು ಸ್ಪೂನ್ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ ಪಲ್ಯ. ಆ ರೀತಿ ಒಂದ್ಸರಿ ಟ್ರೈ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ತೋರಿಸ್ತೀನಿ ಆ ಥರ. ಏನಿಲ್ಲ, ನಾವು ರುಬ್ಬಿರ್ತೀವಲ್ಲ ಬಸ್ಸಾರಿಗೆ ಖಾರ ರುಬ್ಬಿರ್ತೀವಲ್ಲ ಗಟ್ಟಿಯಾಗಿ, ಅದನ್ನ ಒಂದು 2 ಸ್ಪೂನ್ ಇಟ್ಕೊಂಡು ಪಲ್ಯ ಈಗ ಫ್ರೈ ಆಗಬೇಕಾದ್ರೆ ಹಾಕಿ ಫ್ರೈ ಮಾಡಿ. ನೆಕ್ಸ್ಟ್ ನಾವು ಏನು ಬೇಯಿಸಿರ್ತೀವಿ, ಸೊಪ್ಪು ಬೇಯಿಸಿರ್ತೀವೋ ಇಲ್ಲಾಂದರೆ ಈ ಥರ ಹಸೆಕಾಳು ಬೇಯಿಸಿರ್ತೀವೋ, ಏನು ಬೇಯಿಸಿರ್ತೀವೋ ಅದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ನಾನು ಹೇಳ್ದಂಗೆ ಗ್ಯಾಸ್ ಸಣ್ಣ ಮಾಡಿರೋದ್ರಿಂದ ಕಾಯಿ ನಿಧಾನಕ್ಕೆ ಕಾಯಿ ತುರಿ ಫ್ರೈ ಆಗ್ತಿದೆ. ಕೈ ಆಡ್ತಾಯಿರಿ, ತೆಂಗಿನಕಾಯಿ ತುರಿ ಅಲ್ವಾ, ಕೆಳಗಡೆ ತಳ ಹಿಡಿದ್ಬಿಡುತ್ತೆ, ಅಂದರೆ ಕಪ್ಪಗಾಗೋಗುತ್ತೆ, ಅದನ್ನ ತಳ ಹಿಡಿಯೋದು ಅಂತೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅವರೆಕಾಳು ಅಲ್ಲಿರೋ ನೀರೆಲ್ಲ ಕ್ಲೀನಾಗಿ ಹಿಂಡಿ ತೆಗಿಬೇಕು. ಯಾವ್ದು ಬೇಯಿಸಿದ್ರು ಅಷ್ಟೇ, ಬಸ್ಸಾರಿಗೆ ಸೊಪ್ಪು ಬೇಯಿಸಿದ್ರು ಅಷ್ಟೇ, ಈಗ ಗೆಡ್ಡೆಕೋಸು ಮೂಲಂಗಿ ಇದರಲ್ಲೆಲ್ಲ ಬಸ್ಸಾರು ಮಾಡ್ತೀವಿ, ಅದನ್ನ ಬೇಯಿಸಿದ್ರು ಅಷ್ಟೇ ಕ್ಲೀನಾಗಿ ನೀರು ಹಿಂಡಿ ತೆಗ್ದು ಈ ಥರ ಒಗ್ಗರಣೆಗೆ ಹಾಕಬೇಕು, ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಇವಾಗೆಲ್ಲ ಹಾಕ್ತಾಯಿದ್ದೀನಿ ಬೇಯಿಸಿರೋದನ್ನ.
ಕ್ಲೀನಾಗಿ ತಿರುಗಿಸಿದ್ರೆ ಹೊಂದ್ಕೋಬೇಕು. ಕಾಯಿ ತುರಿ, ಈರುಳ್ಳಿ ಎಲ್ಲ ಹೊಂದ್ಕೋಬೇಕು. ಉಪ್ಪು ಅಷ್ಟೇ, ನಾನು ಹೇಳ್ದಂಗೆ ಉಪ್ಪು ಮೊದಲೇ ಹಾಕಿರ್ತೀವಿ. ಬರೀ ಈರುಳ್ಳಿ ಕಾಯಿಗೆ ಒಂದೇ ಚಿಟಿಕೆ ಅಷ್ಟೇ ಹಾಕ್ಕೋಬೇಡಿ, ಆಮೇಲೆ ಉಪ್ಪು ಉಪ್ಪು ಆಗಿಬಿಡುತ್ತೆ ಪಲ್ಯ. ಒಂದ್ಸರಿ ಟ್ರೈ ಮಾಡಿ. ಬಸ್ಸಾರಂತೂ ತುಂಬ ಚೆನ್ನಾಗಾಗುತ್ತೆ ಹಸಿ ಅವರೆಕಾಳು ನೆಲ್ಲ ಅವರೆಕಾಯ್ದು. ಈಗ ನೋಡಿ ಪಲ್ಯ ರೆಡಿ ಆಗಿದೆ. ನಾನು ಹೇಳ್ದಂಗೆ ನೀರಿಂದ ಹಾಕಿ, ಅವಾಗ ಪಲ್ಯ ಈ ಥರ ಕ್ಲೀನಾಗಿ ಡ್ರೈ ಡ್ರೈಯಾಗಿ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಸಾಂಬಾರು ಕೂಡ ರೆಡಿಯಾಗಿದೆ. ಅದನ್ನ ಕುದಿಸಿಲ್ಲ ನೋಡಿ, ಕುದಿ ಬರೋ ಟೈಮಲ್ಲಿ ಆಫ್ ಮಾಡಿದ್ದೀನಿ. ಹಾಗೆ ಅನ್ನ ಬಿಸಿದು, ಬಿಸಿ ತೆಗಿಯೋಕ್ಕಾಗ್ತಿಲ್ಲ, ಬಿಸಿ ಮುದ್ದೆ. ಈಗ ಅಡುಗೆ ರೆಡಿಯಾಗಿದೆ. ಇದು ಇವತ್ತಿನ ಮಧ್ಯಾಹ್ನದ ಊಟ ನಮ್ಮ ಮನೇಲಿ. ಈಗ ಸಂಜೆ ಟೈಮ್ ಬಂದು 5:30 ಆಗಿದೆ. ಮೇಲೆ ಬಟ್ಟೆ ಒಗಿತಿದ್ದೆ, ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿ ಸೂರ್ಯ ಹುಟ್ಟಬೇಕಾದ್ರೆ ಮುಳುಗಬೇಕಾದ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ. ಇದೆಲ್ಲ ಸಂಡೇ ನಮ್ಮ ಮನೇಲಿ ಫಂಕ್ಷನ್ ಆಗಿತ್ತು. ಮುದ್ದೆ ಅನ್ನ ಎಲ್ಲ ಮಿಕ್ಬಿಟ್ಟಿತ್ತು, ಅದನ್ನೆಲ್ಲ ಒಣಗಿಸ್ತಿದ್ದಾರೆ, ಬಿಸಿಲಿಗೆ ಒಣಗಾಕಿದ್ರು. ಇದನ್ನ ನಾವು ಹಸುಗೆ ಮೇಕೆಗೆ ಒಣಗಿಸ್ಬಿಟ್ಟು ನೆನೆಸಿ ಯೂಸ್ ಮಾಡ್ಕೋತೀವಿ.
ಗೊತ್ತಿಲ್ಲ ನಂಗೆ,
ಹಳ್ಳೀಲಂತೂ ಯಾವುದು ವೇಸ್ಟ್ ಆಗೋಕ್ಕೆ ಬಿಡಲ್ಲ.
ಎತ್ತಿನಿ ಅಲ್ವಾ ಬಂದು ಕೀ ಕೊಟ್ಟಿದ್ದು.
ಕೋಳಿಗಳಿಗೆ ಹಸುಗೆಲ್ಲ ನೆನ್ಸಿ ಹಾಕೋತೀವಿ. ನೋಡಿ ಟೈಮ್ ಆಯ್ತಾ ಆಯ್ತಾ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕೋಳಿಗಳು ಗೂಡ್ಗೆ ಹೋಗೋಕ್ಕೆಲ್ಲ ರೆಡಿ ಆಗ್ತಾಯಿದ್ದಾವೆ. ಈಗ ಸಂಜೆ ಹಾಲು ಕರಿಯೋ ಟೈಮು, ಹಾಲು ಕರಿತಾ ಇದ್ದೀನಿ. ಈಗ ಹಾಲು ಕರ್ದು ಡೈರಿಗೆ ಹಾಕಿ ಬರೋದು. ನನ್ನ ವೀಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕ್ತೀನಿ. Thank you. ಯಾರೆಲ್ಲ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ.